ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ.
ಯಾಕೆ ಬೇಕು?
SIT ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದ್ರಲ್ಲ.
ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಯಾಕೆ ಬೇಕು?
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ನಾನು ಇವಾಗ
ಕೇಸ್ ಅಲ್ಲ ಅಲ್ಲ ಮೇಡಮ್, ಏನ್ ಕೇಳಿ ಏನ್
ಹಾಕೊಂಡು ಸಾಯ್ತೀನಿ ಬನ್ನಿ, ನೇಣು ಹಾಕೊಂಡು ಸಾಯ್ತೀನಿ ಬನ್ನಿ.
ನಿಜವಾಗಿಯೂ ಸುಜಾತಾ ಭಟ್ ಯಾರು? ಸುಜಾತಾ ಭಟ್ ಯಾಕೆ ಧರ್ಮಸ್ಥಳಕ್ಕೆ ಬರ್ತಾಳೆ? ಧರ್ಮಸ್ಥಳ ಇಶ್ಯೂಗೂ ಅವಳಿಗೆ ಏನು ಸಂಬಂಧ? ಸೌಜನ್ಯ ಹೋರಾಟಗಾರರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣವರು, ಜಯಂತ್ ಟಿ ಅವರು ನನ್ನನ್ನು ಹೇಳಿಸಿ ನಾನು ಹೇಳಿಕೊಟ್ಟಂತಹ ವಿಚಾರ, ಅನನ್ಯ ಭಟ್ ಅನ್ನುವಂತಹ ಮಗಳೇ ನನಗೆ ಇಲ್ಲ ಅನ್ನುವಂತಹ ವಿಚಾರವನ್ನು ಹೊರಹಾಕಿ ಬಾಂಬನ್ನೇ ಸಿಡಿಸಿದರು. ಉಸಿರುಗಟ್ಟಿ ಒಂದು ವಿಚಾರವನ್ನು ನೋಡ್ತಾ ಇದ್ವಿ. ಏನು ನಡೀತಾ ಇದೆ ಧರ್ಮಸ್ಥಳದಲ್ಲಿ? ಅನನ್ಯ ಭಟ್ 2003ರಲ್ಲಿ ಕಾಣೆಯಾಗಿದ್ಲು, ಹತ್ಯೆಯಾಗಿದ್ಲು. ಆ ಒಂದು ಅಸ್ಥಿ ಪಂಜರವನ್ನು ಕೊಡಿ ಅಂತ ಮಂಜುನಾಥ್ ಎನ್ನುವಂತಹ ಒಂದು ವಕೀಲರನ್ನು ಹಿಡ್ಕೊಂಡು ಬಂದಂತಹ ಸುಜಾತ ಭಟ್ ದಿಢೀರನೆ ಇದು ಇವರು ಮಾಡಿದಂಥ ಷಡ್ಯಂತ್ರ ಅಂತ ಹೇಳ್ತಾರೆ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Janatha Agent. Sujatha Bhat ವಿಚಾರ ಏನಾಯಿತು ಅಂದರೆ, SIT ಮುಂದೆ ನಾನು ಹಾಜರಾಗ್ತೀನಿ, ಎಲ್ಲವನ್ನೂ ಅಲ್ಲೇ ಹೇಳ್ತೀನಿ ಅಂತ ಮಾಧ್ಯಮದ ಮುಂದೆ ಬೊಬ್ಬೆ ಹಾಕ್ತಾ ಇದ್ದಂತಹ ಸುಜಾತಾ ಭಟ್ ಎನ್ನುವಂತಹ ಆ ಒಂದು ಮಹಿಳೆ ಮೊನ್ನೆ ದಿವಸ ಬೆಳ್ಳಂಬೆಳಗ್ಗೆ ಸಮಯ 5 ಗಂಟೆಗೆ SIT ಅಧಿಕಾರಿಗಳ ಮುಂದೆ ಹಾಜರಾಗ್ತಾಳೆ. ಸಾಯಂಕಾಲದವರೆಗೂ ಆ ಒಂದು ವಿಚಾರವಾಗಿ ಅಲ್ಲಿ ತನಿಖೆ ನಡೆಯುತ್ತೆ, ವಿಚಾರಣೆಗಳು ನಡೆಯುತ್ತೆ. ಏನೋ ಅಲ್ಲಿ ಸುಜಾತ ಭಟ್ ಅವರು ಇರ್ತಾರೆ ಠಾಣೆಯ ಮುಂದೆ. ಸೊ ಆ ಒಂದು ದಿವಸ ಕಳೆಯುತ್ತೆ. ಮರುದಿನ ಅದೇ ರೀತಿಯಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ, ಅಂದರೆ ನಿನ್ನೆ ದಿವಸ ಬುಧವಾರ, ಈ ಒಂದು SIT ತಂಡ ಸುಜಾತಾ ಭಟ್ ಅವರನ್ನು ವಿಚಾರಣೆ ಮಾಡುತ್ತೆ. ಅತ್ಯಂತ ತೀವ್ರವಾಗಿ ಆ ಒಂದು ವಿಚಾರಣೆ ಲಾಂಗ್ ಆಗಿ ನಡೆಯುತ್ತೆ. 7-8 ಗಂಟೆಗಳ ನಿರಂತರ ತನಿಖೆಯ ನಂತರ ಆ ಒಂದು ಸುಜಾತ ಭಟ್ ನಿನ್ನೆ ಸಾಯಂಕಾಲ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಅತ್ಯಂತ ಕಠಿಣ ಕಠೋರವಾಗಿ ಬೈತಾರೆ. ದಯವಿಟ್ಟು ನನ್ನನ್ನು ಹಿಂಬಾಲಿಸ್ಕೊಂಡು ಬರಬೇಡಿ, ಏನು ಹೇಳಬೇಕು SIT ಮುಂದೆ ಹೇಳಿದ್ದೇನೆ, ನನ್ನನ್ನು ಹಿಂಬಾಲಿಸ್ಕೊಂಡು ಬರಬೇಡಿ, ನಾನು ಆತ್ಮಹತ್ಯೆ ಮಾಡ್ತೇನೆ ಎನ್ನುವಂತಹ ಬೆದರಿಕೆಯನ್ನು ಕೂಡ ಹಾಕ್ಕೊಂಡಿದ್ದರು. ಸೊ ಇವುಗಳು ಲೇಟೆಸ್ಟ್ ಆಗಿ ನಡೆದಂತಹ ವಿಚಾರ. ಇನ್ನು ಸುಜಾತ ಭಟ್ ಯಾವ ವಿಚಾರದಲ್ಲಿ ಇಲ್ಲಿ ಎಂಟ್ರ್ ಆಗಿದ್ದರು, ನಾವು ಇದನ್ನು ಗಮನಿಸಲೇಬೇಕು. ನೋಡಿ, 2 ವರ್ಷಗಳ ಹಿಂದೆ ಸೌಜನ್ಯ ಹೋರಾಟಗಳು ನಿರಂತರವಾಗಿ ನಡೀತಾ ಇದ್ದಂತಹ ಒಂದು ಸಂದರ್ಭ. ಆ ಒಂದು ಸಂದರ್ಭದಲ್ಲಿ ಏನು ಹಾಯ್ ಕರುನಾಡು ಎನ್ನುವಂತಹ ಆ ಒಂದು ಮಾಧ್ಯಮ ಮಿತ್ರ ಯೂಟ್ಯೂಬರ್ಗೆ ಬಂದಂತಹ ಒಂದು ಕರೆ. ಸೊ ಅವರು ತಮ್ಮ ವಿಡಿಯೋಗಳಲ್ಲಿ ತಮ್ಮ ನಂಬರನ್ನು ಹಾಕ್ತಾಯಿದ್ರು, ಯಾರಿಗಾದರೂ ಅನ್ಯಾಯ ಆಗಿದ್ದರೆ ದಯವಿಟ್ಟು ಕರೆ ಮಾಡಿ.
ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತಾಯಿದ್ರು. ಸೊ ಅವರಿಗೆ ಒಬಿಯಸ್ಲಿ ಅವರಿಗೆ ಕರೆ ಬರುತ್ತೆ. ಅವರು ಆ ಒಂದು ಜಾಡನ್ನು ಹುಡ್ಕೊಂಡು ಹೋಗ್ತಾರೆ ಬೆಂಗಳೂರಿಗೆ. ಸೊ ಆ ಒಂದು ಬೆಂಗಳೂರಲ್ಲಿ ಆ ಒಂದು ಮಹಿಳೆಯನ್ನು ಎರಡು ವಿಡಿಯೋ ಆಗಿ, ಪಾರ್ಟ್ 1 ಪಾರ್ಟ್ 2 ಆಗಿ ಎರಡು ವಿಡಿಯೋ ಮಾಡಿ ಹಾಕ್ತಾರೆ. ಸ್ವಲ್ಪ ಲೆಂಗ್ತಿ ಇರುತ್ತೆ ಆ ಒಂದು ವಿಡಿಯೋ, ಒಂದು 40-45 ನಿಮಿಷ ಇರುತ್ತೆ. ಸೊ 20-25 ನಿಮಿಷ ಮಾಡಿ ಹಾಕ್ತಾರೆ. ಆ ಒಂದು ವಿಡಿಯೋದಲ್ಲಿ ಅವರು ಏನು ಹೇಳ್ತಾರೆ ಅಂದರೆ, ಆ ಒಂದು ಸಂದರ್ಭದಲ್ಲಿ ತಿಮರೋಡಿ ಆಗಿರಲಿ, ಗಿರೀಶ್ ಮಟ್ಟಣ್ಣ ಆಗಿರಲಿ, ಜಯಂತ್ ಟಿ ಆಗಿರಲಿ, ಯಾರಿಗೂ ಆ ಒಂದು ಮಹಿಳೆ ಯಾರು ಅನ್ನೋದು ಗೊತ್ತೇ ಇಲ್ಲ. ಬೇಕಾದರೆ ಬ್ರೈನ್ ಮ್ಯಾಪಿಂಗ್ ಎಲ್ಲರನ್ನ ಮಾಡಿ ಗೊತ್ತಾಗುತ್ತೆ. ಇವರು ಕೂಡ ಅದನ್ನೇ ಹೇಳ್ತಾ ಇರೋದು, ನಮ್ಮನ್ನು ಬ್ರೈನ್ ಮ್ಯಾಪಿಂಗ್ ಮಾಡಿ, ಅವರನ್ನು ಮಾಡಿ, ಎಲ್ಲರನ್ನೂ ಮಾಡಿ, ಸತ್ಯ ಏನು ಅನ್ನೋದನ್ನು ಹೊರಗಡೆ ತನ್ನಿ ಅನ್ನೋದು. ಸೊ ಆ ಒಂದು ಸಂದರ್ಭದಲ್ಲಿ ಬಂದಂತಹ ಒಂದು ವಿಡಿಯೋ ಅಷ್ಟು ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಾ ಇರಲಿಲ್ಲ, ಆಗಿರಲಿಲ್ಲ. ಓಕೆ, ಸುಜಾತಾ ಭಟ್ ಇಂತಹ ವಿಚಾರಗಳು ಬರ್ತಾ ಇತ್ತು, ಹಲವು ವಿಚಾರಗಳು ಬರ್ತಾ ಇತ್ತು. ಆವಾಗ ಪ್ರಕರಣ ಏನು ದಾಖಲಾಗಿರಲಿಲ್ಲ, ಬರೀ ಯೂಟ್ಯೂಬ್ ವಿಡಿಯೋಗೆ ಮಾತ್ರ ಸೀಮಿತವಾಗಿದ್ದಂತಹ ಒಂದು ವಿಚಾರ. ಇವತ್ತು ಸುಜಾತಾ ಭಟ್ ಏನು ಕಳ್ಳಾಟ ಆಡ್ತಾ ಇದ್ದಾರೆ ಅನ್ನುವಂತಹ ಒಂದು ಸಂದರ್ಭದಲ್ಲಿ ಮತ್ತೆ ಮುನ್ನೆಲೆಗೆ ಬರುತ್ತೆ. ಆ ಒಂದು ವಿಡಿಯೋನ ಹೆಕ್ಕಿ ತರಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬರುತ್ತೆ. ಯಾಕೆ ಅಂದರೆ, ಒಂದು ಯೂಟ್ಯೂಬರ್ ಅವರನ್ನು ಏನು ಬೆದರಿಕೆ ಹಾಕಿ ಆ ಒಂದು ಮಹಿಳೆಯನ್ನು, ಇದು ಸೌಜನ್ಯ ಹೋರಾಟಗಾರರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣವರು, ಜಯಂತ್ ಟಿ ಅವರು ನನ್ನನ್ನು ಹೇಳಿಸಿ ನಾನು ಹೇಳಿಕೊಟ್ಟಂತಹ ವಿಚಾರ, ಅನನ್ಯ ಭಟ್ ಅನ್ನುವಂತಹ ಮಗಳೇ ನನಗೆ ಇಲ್ಲ ಅನ್ನುವಂತಹ ವಿಚಾರವನ್ನು ಹೊರಹಾಕಿ ಬಾಂಬನ್ನೇ ಸಿಡಿಸಿದರು. ದೊಡ್ಡ ಮಟ್ಟದಲ್ಲಿ ಮಾಧ್ಯಮಗಳು ಅದನ್ನು ಕೈಗೆತ್ತಿಕೊಂಡಿದ್ದು. ಒಂದೆರಡು ದಿವಸ ಏನು ವೀಕ್ಷಕರು ಅಂತ ನಾವು ನೀವುಗಳು ನೋಡ್ತಾ ಇದ್ವಿ, ಉಸಿರುಗಟ್ಟಿ ಒಂದು ವಿಚಾರವನ್ನು ನೋಡ್ತಾ ಇದ್ವಿ, ಏನು ನಡೀತಾ ಇದೆ ಧರ್ಮಸ್ಥಳದಲ್ಲಿ. ಅನನ್ಯ ಭಟ್ 2003ರಲ್ಲಿ ಕಾಣೆಯಾಗಿದ್ಲು, ಹತ್ಯೆಯಾಗಿದ್ಲು. ಆ ಒಂದು ಅಸ್ಥಿ ಪಂಜರವನ್ನು ಕೊಡಿ ಅಂತ ಮಂಜುನಾಥ್ ಎನ್ನುವಂತಹ ಒಂದು ವಕೀಲರನ್ನು ಹಿಡ್ಕೊಂಡು ಬಂದಂತಹ ಸುಜಾತ ಭಟ್ ದಿಢೀರನೆ ಇದು ಇವರು ಮಾಡಿದಂಥ ಷಡ್ಯಂತ್ರ ಅಂತ ಹೇಳ್ತಾರೆ. ಮಾತ್ರವಲ್ಲ, ಮತ್ತೆ ಕೆಲವೇ ಗಂಟೆಗಳಲ್ಲಿ ತನ್ನ ಪ್ಲೇಟನ್ನು ಬದಲಿಸ್ತಾಳೆ. ಯಾರೋ ಬೆದರಿಕೆ ಹಾಕಿ ನನ್ನನ್ನು ಹೇಳಿಸ್ತಾರೆ, ಈ ರೀತಿಯಾಗಿ ಹೇಳಿದರೆ ನಾನು ಸಹಾಯ ಮಾಡ್ತೀನಿ ಅಂತ. ನಿಜವಾಗಿಯೂ ಸುಜಾತ ಭಟ್ ಯಾರು? ಸುಜಾತ ಭಟ್ ಯಾಕೆ ಧರ್ಮಸ್ಥಳಕ್ಕೆ ಬರ್ತಾಳೆ? ಧರ್ಮಸ್ಥಳ ಇಶ್ಯೂಗೂ ಅವಳಿಗೆ ಏನು ಸಂಬಂಧ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದರೆ ಉತ್ತರ ಅಲ್ಲಿದೆ. ನಿಜವಾಗಿಯೂ ಸುಜಾತ ಭಟ್ ಎನ್ನುವಂತಹ ಉಡುಪಿಯ ಆ ಒಂದು ಮಹಿಳೆ ತನ್ನ ಕುಟುಂಬಸ್ಥರನ್ನು ಬಿಟ್ಟು ಬೆಂಗಳೂರಿಗೆ ಹೋಗಿ ವಾಸಸ್ಥಳವನ್ನು ಬದಲಾಯಿಸುವಂತಹ ಒಂದು ಸನ್ನಿವೇಶ. ಅಲ್ಲಿ ಲಿವಿಂಗ್ ಟುಗೆದರಲ್ಲಿ ಬೇರೊಂದು ಏನು ವ್ಯಕ್ತಿಯೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ತಾರೆ. ಮಕ್ಕಳಾಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲದ ವಿಚಾರ, ಅಥವಾ ಇನ್ನೂ ಚರ್ಚೆಯಲ್ಲಿರುವಂತಹ ವಿಚಾರ, ಏನೇ ಆಗಿರಲಿ, ಆ ಒಂದು ಸಂದರ್ಭದಲ್ಲಿ ತನ್ನ ಮನೆಯವರು, ತನ್ನ ಕುಟುಂಬಸ್ಥರು ಪಿತ್ರಾರ್ಜಿತವಾಗಿ ಬಂದಂತಹ ಆ ಒಂದು ಆಸ್ತಿಯನ್ನು ಮಾರಾಟ ಮಾಡ್ತಾರೆ. ಯಾರಿಗೆ ಮಾರಾಟ ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ, ಆದರೆ ಮಾರಾಟ ಆಗುತ್ತೆ. ಆಮೇಲೆ ಆ ಒಂದು ಮಹಿಳೆ, ಸುಜಾತ ಭಟ್ ಎನ್ನುವಂತಹ ಮಹಿಳೆ ಮತ್ತೆ ತನ್ನ ಆ ಒಂದು ಗ್ರಾಮವಾದಂತಹ ಪೈಕ ಅನ್ನುವಂತಹ ಸ್ಥಳಕ್ಕೆ ಬರ್ತಾಳೆ. ಸ್ಥಳ ಮಾರಾಟವಾಗಿದೆ ಅನ್ನೋದು ಗೊತ್ತಾಗುತ್ತೆ. ಅದು ಯಾರಿಗೆ ಮಾರಾಟವಾಗಿದೆ ಅಂತ ನೋಡುವಾಗ ಈ ಒಂದು ವೀರೇಂದ್ರ ಹೆಗ್ಗಡೆ ಆ ಒಂದು ಸಂಬಂಧಿತ ಒಂದು ಸಂಸ್ಥೆಗೆ ಮಾರಾಟವಾಗಿತ್ತು. ಸೊ ಆ ಒಂದು ವಿಚಾರವಾಗಿ ಪ್ರಶ್ನೆ ಎತ್ತಿದಂಥ ಸಂದರ್ಭದಲ್ಲಿ ತನ್ನ ಕುಟುಂಬಸ್ಥರಿಂದ ಬೇಕಾದಂತಹ ಉತ್ತರ ಸಿಗೋದಿಲ್ಲ. ಪಿತ್ರಾರ್ಜಿತವಾದ ಆಸ್ತಿ ಹೇಗೆ ಅದು ನನ್ನ ಸಹಿ ಇಲ್ಲದೆ, ನನ್ನ ಒಪ್ಪಿಗೆ ಇಲ್ಲದೆ ಮಾರಾಟ ಮಾಡಿದ್ರಿ, ಮಾರಾಟ ಅಥವಾ ದಾನ ಹೇಗಾದರೂ ಆಗಿರಲಿ ಮಾಡಿದ್ರಿ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಸೊ ಇವೆಲ್ಲದಕ್ಕೂ ತನ್ನ ಆ ಒಂದು ಸ್ವಾರ್ಥಕ್ಕೋಸ್ಕರ ಈ ಒಂದು ಸೌಜನ್ಯ ಹೋರಾಟಗಾರರನ್ನ ಆ ಒಂದು ಮಹಿಳೆ ಬಳಸ್ಕೊಂಡ್ರ ಅನ್ನುವಂತಹ ಪ್ರಶ್ನೆ ಈಗಲೂ ಈ ಒಂದು ವಿಚಾರದ ಸುತ್ತಮುತ್ತ ತಿರುಗ್ತಾನೆ ಇದೆ. ಯಾಕಾದರೂ ಈ ಒಂದು ಸುಜಾತ ಭಟ್ ಅನ್ನುವಂತಹ ಮಹಿಳೆಯನ್ನು ನಮ್ಮ ತಲೆಯ ಮೇಲೆ ಇಟ್ಟುಕೊಂಡು ಎನ್ನುವಂತಹ ಚಿಂತೆಯಲ್ಲಿ ಇವತ್ತು ಕೂಡ ಸೌಜನ್ಯ ಹೋರಾಟಗಾರರಿದ್ದಾರೆ. ಈ ಒಂದು ಪ್ರಕರಣವೇ ಈ ಒಂದು ಸುತ್ತಮುತ್ತಲಿನ ಧರ್ಮಸ್ಥಳದ ಆ ಒಂದು ಪ್ರಕರಣವನ್ನೇ ಬೇರೊಂದು ಕಡೆಗೆ ಡೈವರ್ಟ್ ಮಾಡುವಂತಹ ಸಿಚುವೇಶನ್ಗೆ ತಳ್ಳಿದ್ದು ಅಂದರೂ ತಪ್ಪಲ್ಲ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.